ಗೋಧಿ ಹಿಟ್ಟಿನಿಂದ ಮಾಡಿರುವ ನಾನ್ ಅಂತ ಹೇಳ್ಬೋದು, ಬ್ರೆಡ್ ಅಂತ ಹೇಳ್ಬೋದು, ಪ್ರ ಪಾವು ಅಂತಲೂ ಹೇಳ್ಬೋದು. ಚಿಕನ್, ಮಟನ್, ಮೀನು ಸಾರು ಎಲ್ಲದಕ್ಕೂ ತುಂಬ ಟೇಸ್ಟಿಯಾಗುತ್ತೆ. ಬೆಣ್ಣೆ ಹಾಕಿ ನಾನು ಮಾಡುತ್ತಿರುವುದು ತುಂಬಾ ಟೇಸ್ಟಿಯಾದ ನಾನ್ ಬ್ರೆಡ್ ಏನು ಅಂತ ಹೆಸರಿಡ್ಬೋದು. ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇದೇ ಥರ ಇರಲಿ. ಸೊ ನಾನು ಫಸ್ಟು ಮಾಡ್ತಾಯಿದ್ದೇನೆ, ಸ್ವಲ್ಪ ಜಾಸ್ತಿ ಬಿಸಿ ಅಲ್ಲ, ಸ್ವಲ್ಪ ಬಿಸಿ ಮಾಡಿದ ಹಾಲಿಗೆ ಒಂದು ಚಮಚದಷ್ಟು ಸಕ್ಕರೆ ಹಾಕ್ತಾ ಇದ್ದೇನೆ. ನಾರ್ಮಲ್ ಸಕ್ಕರೆ ಹಾಕ್ತೇವಲ್ಲ ಅದು. ಆಮೇಲೆ ನಾನು ಹಾಕ್ತಿದ್ದೇನೆ ಡ್ರೈ ಈಸ್ಟ್ ಹಾಕ್ತಾ ಇದ್ದೇನೆ. ಇದು ನಿಮಗೆ ಶಾಪಲ್ಲಿ ಸಿಗುತ್ತೆ. ಸೊ ಒಂದು ಚಮಚ ಹಾಕಿ ಹಾಲಿಗೆ ಹಾಕಿ ಮುಚ್ಚಿಡಬೇಕು, ಒಂದು ಹತ್ತು ನಿಮಿಷ ಮುಚ್ಚಿಡಬೇಕು. ಸೊ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಒಳ್ಳೆಯಿಂದ. ಆಮೇಲೆ ನಾನು ಒಂದು ಹತ್ತು ನಿಮಿಷ ಮುಚ್ಚಿಡ್ತೇನೆ. ಗೋಧಿ ಹಿಟ್ಟಲ್ಲಿ ನಾನು ಮಾಡ್ತಾ ಇದ್ದೇನೆ. ನೀವು ಶಾಪಿನ ತರ್ ತರ್ತೀರಲ್ವ, ಅದು ಮೈದಾ ಹಿಟ್ಟು, ಅದು ಹೆಲ್ತಿಗೆ ತುಂಬಾ ಒಳ್ಳೆಯದು ಅಲ್ಲ. ಸೊ ಹಾಗೆ ಆಗಿ ನೋಡಿ, ಇದು ಮುಚ್ಚಿಟ್ಟಿದ್ದೇನೆ. ನೋಡಿ, ನಾನು ಒಂದು ಕಪ್ ಅಷ್ಟು, ನನಗೆ ಎಷ್ಟು ಬೇಕು ಅಷ್ಟು ನಾನು ಮೈದಾ ಹಿಟ್ಟು ಸಾರಿ ಗೋಧಿ ಹಿಟ್ಟು ತಗೊಂಡಿದ್ದೇನೆ. ಅದಕ್ಕೆ ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಸೊ ಆಮೇಲೆ ನಾನು ಹಾಕ್ತಿದ್ದೇನೆ ಬೆಣ್ಣೆ ಹಾಕ್ತಾ ಇದ್ದೇನೆ ನಾನು. ಸೊ ಅದನ್ನು ಸ್ವಲ್ಪ ಬಿಸಿ ಮಾಡಿದೆ ಬೆಣ್ಣೆ. ಸೊ ಆಮೇಲೆ ನಾನು ಅದಕ್ಕೆ ಬೆಣ್ಣೆ ಹಾಕ್ತಿದ್ದೇನೆ, ಸ್ವಲ್ಪ ಜಾಸ್ತಿನೇ ಬೆಣ್ಣೆ ಹಾಕಿ ನೋಡಿ. ಈಗ ಈಸ್ಟನ್ನು ನಾನು ಓಪನ್ ಮಾಡಿ ನೋಡ್ತಾ ಇದ್ದೇನೆ. ನೋಡಿ, ಈ ಥರ ಆಗಿದೆ. ನಿಮಗೆ ಈ ಥರ ಆಗಲಿಲ್ಲ ಅಂದರೆ ಇಷ್ಟು ಒಳ್ಳೆ ಇಲ್ಲ ಅಂತ ಅರ್ಥ, ಈ ಥರ ಆದರೆ ಇಷ್ಟು ಒಳ್ಳೆ ಇದೆ ಅಂತ ಅರ್ಥ. ನೋಡಿ, ಈ ಥರ ಆಗಿದೆ. ಹತ್ತು ನಿಮಿಷ ಬಿಟ್ಟು ನೋಡುವಾಗ ಬಿಸಿ ಹಾಲಿಗೆ ಹಾಕಬೇಡಿ, ಸ್ವಲ್ಪ ಬಿಸಿ ಆ ಥರ ಹಾಲಿಗೆ ಹಾಕಿದರೆ ಆಯಿತು. ಆ ಥರ ಹಾಲಿಗೆ ಹಾಕಿದರೆ ಆಯಿತು ಈಸ್ಟ್. ಹತ್ತು ನಿಮಿಷ ಬಿಟ್ಟು ನೋಡುವಾಗ ಈ ಥರ ಆಗುತ್ತೆ. ಇದು ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಹಾಲಿನ ಹುಡಿ ಬೇಕಾದರೂ ಹಾಕ್ಕೊಳ್ಬೋದು, ತುಂಬಾ ಟೇಸ್ಟಿ ಆಗುತ್ತೆ. ಬಟ್ ನನ್ನ ಹತ್ರ ಹಾಲಿನ ಹುಡಿ ಇರಲಿಲ್ಲ, ಸೊ ಹಾಗಾಗಿ ನಾನು ಹಾಲು ಇಂದ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾವೀಗ ಚಪಾತಿಗೆ ಹಿಟ್ಟು ಕಲಿಸ್ತೇವೆ ನೋಡಿ, ಸೇಮ್ ಅದೇ ಥರ ಸ್ವಲ್ಪ ನೀರು ಥರ ಆಗಬೇಕು ಅಷ್ಟೇ. ನಾನು ನಿಮಗೆ ತೋರಿಸ್ತೇನೆ. ಹಾಲಿನ ಹುಡಿ ಹಾಕಿ ಹಾಲಲ್ಲೇ ಕಲಿಸ್ಕೊಳ್ಬೇಕು, ನೀರಲ್ಲಿ ಕಲಿಸ್ಕೊಳ್ಬೇಡಿ, ಯಾಕಂದರೆ ನಾವು ಮಕ್ಕಳಿಗೆ ಕೊಡೋದಲ್ವ. ಸೊ ಹಾಗಾಗಿ ನೋಡಿ ಯಾವ ಥರ ನೀರು ನೀರು ಥರ ಇದೆ ನೋಡಿ, ಇದೇ ಥರ ಇರಬೇಕು. ಆಮೇಲೆ ನಾನು ಸ್ವಲ್ಪ ಇದು ನಾವು ಕಟ್ಟೆ ಇರಿದೆ ಅಲ್ವಾ, ನಮ್ಮ ಗ್ಯಾಸ್ ಕಟ್ಟೆ, ಅದ್ರಲ್ಲಿ ನಾನು ಈ ಥರ ಮಾಡ್ತಾಯಿದ್ದೇನೆ. ಒಂದು ದೊಡ್ಡ ಪ್ಲೇಟ್ ಇದೆ, ದೊಡ್ಡ ಪ್ಲೇಟಲ್ಲಿ ಈ ಥರ ಮಾಡಿದರೆ ಆಯಿತು. ತುಂಬಾ ಒಳ್ಳೆ ಮಾಡಬೇಕು, ನಿಮಗೆ ಎಷ್ಟು ಆಗುತ್ತೆ ಅಷ್ಟು, ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಆದರೂ ಮಾಡಲೇಬೇಕಾಗುತ್ತೆ. ಆವಾಗ ನಿಮ್ಮದು ಪಾವ್ ಅಂದರೆ ಬ್ರೆಡ್ ಅಂತ ಹೇಳ್ತಾರವಲ್ಲ, ಸೊ ನಿಮಗೆ ಸ್ಮೂತಾಗಿ ಸಿಗುತ್ತೆ. ಒಳ್ಳೆ ನಿಮ್ಮ ಬೇಕ್ರಿಯಿಂದನೂ ತುಂಬಾ ಟೇಸ್ಟಿಯಾಗಿ ಸಿಗುತ್ತೆ. ಯಾಕಂದರೆ ನಾವು ಇದಕ್ಕೆ ಹಾಲು, ಬೆಣ್ಣೆ ಈ ಥರ ಮಿಕ್ಸ್ ಮಾಡಿದೆಲ್ಲ, ಇದಕ್ಕೆ ನಾನು ಸೋಡಾ ಏನು ಮಿಕ್ಸ್ ಮಾಡಲ್ಲ. ಈಗ ಅಂಗಡಿಯಲ್ಲಿ ಬೆಣ್ಣೆ ಎಲ್ಲ ನಮಗೆ ಹಾಕಿ ಕೊಡಲ್ಲ, ಎಣ್ಣೆ ಹಾಕ್ತಾರೆ, ಮೈದೆ ಹಿಟ್ಟು ಹಾಕ್ತಾರೆ, ಅದರ ಸೋಡಾ ಎಲ್ಲ ಹಾಕಿ ಹಾಕ್ಬೋದು. ಸೊ ಹಾಗಾಗಿ ಇದು ನಾವು ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಈ ಥರ ಮಾಡಿ ಕೊಡಲಿಕ್ಕೆ ಆಗುತ್ತೆ, ಒಳ್ಳೆ ಟೇಸ್ಟ್ ಆಗುತ್ತೆ. ಆದರೆ ಹಾಲಿನ ಹುಡಿನೂ ಹಾಕಿ ನೋಡಿ ಈ ಥರ ಆಗುತ್ತೆ.
ನಾನು ತುಂಬ ಒಳ್ಳೆಯಿಂದ ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಮಾಡಿದೆ. ಇದು ನಾನು ಮಾಡಿದ್ದು ಗೋಧಿ ಹಿಟ್ಟಲ್ಲಿ, ಮೈದಾ ಹಿಟ್ಟಲ್ಲಿ ಅಲ್ಲ. ಸೊ ನೀವು ಗೋ ಮೈದಾ ಹಿಟ್ಟು ಬೇಕಾದರೆ ಮೈದಾ ಹಿಟ್ಟು ಯೂಸ್ ಮಾಡ್ಬೋದು. ನಾನು ಗೋಧಿ ಹಿಟ್ಟಲ್ಲಿ ಮಾಡ್ತಿದ್ದೆ ನೋಡಿ, ತುಂಬಾ ಒಳ್ಳೆ ಈ ಥರ ಲಬ್ಬರ್ ಥರ ಆಗುತ್ತೆ. ಸೊ ನೋಡಿ, ನಿಮಗೆ ಅನಿಸನೇ ಅಲ್ಲ ಕೀಕಿ ನೀವು ಗೋಧಿ ಹಿಟ್ಟಲ್ಲಿ ಮಾಡಿದ್ದೀರಾ ಅಂತ. ತುಂಬ ಟೇಸ್ಟಿ ಆಗುತ್ತೆ. ಮಕ್ಕಳು ನನ್ನ ಮಕ್ಕಳಿಗೆ ತುಂಬ ಇಷ್ಟ ಪಾವು ಅಂದರೆ. ನಾನು ಸೊ ಹಾಗೆ ವಡಪಾವ್ ಮಾಡಿಕೊಟ್ರೆ ಅಥವಾ ಬ್ರೆಡ್ ಆಮ್ಲೆಟ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನನಗೂ ತುಂಬ ಇಷ್ಟ. ನನ್ನ ಮಗ ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ನೋಡಿ ಈ ಥರ ಆಯಿತು. ಒಂದು ಹತ್ತು ಹತ್ತು ಟ್ವೆಂಟಿ ಫೈವ್ ಮಿನಿಟ್ಸ್ ನಾನು ಮಾಡಿದ್ದೇನೆ. ನೋಡಿ ಈ ಥರ ಆದ ನಂತರ ಫಸ್ಟಿಗೆ ನೋಡಿ ನೀರು ನೀರು ಥರ ಇತ್ತು, ಈಗ ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ಹೇಳಿ. ಸೊ ಆಮೇಲೆ ನೋಡಿ ಇದು ಒಂದು ಪಾತ್ರೆಯಲ್ಲಿ ನಾನು ಅದೇ ಪಾತ್ರೆಯಲ್ಲಿ ಇಟ್ಟು ಮುಚ್ಚಿಡ್ತೇನೆ. ಇದು ಕರೆಕ್ಟಾಗಿ ಒಂದು ಒಂದೂವರೆ ಗಂಟೆ ಆಗಬೇಕು. ಆಮೇಲೆ ನಾವು ಓಪನ್ ಮಾಡಬೇಕು. ಮನೆ ಮಳೆ ಬರ್ತಾ ಇದ್ದರೆ, ಕೋಲ್ಡ್ ಇದ್ದರೆ ಅವರೇನು ಮಾಡಬೇಕು, ಒಂದು ಕಬಾಟು ಒಳಗಡೆ ಬಿಸಿ ಜಾಗದಲ್ಲಿ ಇಟ್ಟಿದ್ರೆ ಆಯಿತು. ನೋಡಿ ನಾನು ಈ ಥರ ಇಡ್ತಾ ಇದ್ದೇನೆ. ಸೊ ಮುಚ್ಚಿಟ್ಟಿದ್ದೇನೆ. ಒಂದೂವರೆ ಗಂಟೆ ಬಿಟ್ಟು ನಾನು ಓಪನ್ ಮಾಡುವಾಗ ನೋಡಿ ಯಾವ ಥರ ಬಂದಿದೆ ಅಂತ ನೋಡಿ. ಈ ಥರ ಬರಬೇಕು. ಈ ಥರ ಬರಲಿಲ್ಲ ಅಂದರೆ ಇನ್ನೂ ಒಂದು ಅರ್ಧ ಒಂದು ಗಂಟೆ ನೋಡಿ ಹೊರಗಡೆ ನೋಡಿ ಯಾವ ಥರ ಕಾಣುತ್ತೆ ನೋಡಿ, ಈ ಥರ ಬರಬೇಕು. ಸೊ ಇದು ಪರ್ಫೆಕ್ಟ್ ಅಂತ ಆಗಿದೆ. ಸೊ ಆಮೇಲೆ ನಾನು ಪುನಃ ಅದಕ್ಕೆ ತುಂಬ ಒಳ್ಳೆ ಮಿಕ್ಸ್ ಮಾಡ್ಕೊಳ್ತೇನೆ. ನೋಡಿ ನಾನು ಯಾವ ಥರ ಮಾಡ್ತಾಯಿದ್ದೇನೆ ಸೇಮ್ ನೀವು ಅದೇ ಥರ ಮಾಡಿದರೆ ಆಯಿತು. ಇದು ಎಲ್ಲವನ್ನು ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಪುನಃ ಅದೇ ಥರ ನಾವು ಚಪಾತಿಗೆ ಹಿಟ್ಟು ಕಲಿಸ್ತೇವಲ್ವ, ಸೇಮ್ ಅದೇ ಥರ ಮಾಡಿದರೆ ಆಯ್ತು. ಏನೂ ಹಾಕಲಿಕ್ಕೆ ಇಲ್ಲ, ಜಸ್ಟ್ ಒಂದೇ ಒಂದು ಐದು ನಿಮಿಷ ಮಾಡಿದರೆ ಸಾಕು. ನೋಡಿ ಈ ಥರ ಐದೇ ಐದು ನಿಮಿಷ ಮಾಡಿ. ಹೊರಗಡೆ ಏನೆಲ್ಲ ಹೇಗೆ ಥರ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಮಾಡಿ ಕೊಡ್ಬೋದು. ನೋಡಿ ತುಂಬ ಟೇಸ್ಟಿ ಆಗುತ್ತೆ. ನಾವು ಬೆಣ್ಣೆನೂ ತುಂಬ ಜಾಸ್ತಿ ಹಾಕ್ಕೊಳ್ಬೋದು, ಹಾಲಿನ ಹುಡಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ನೋಡಿ ಆಮೇಲೆ ನಾನು ನೋಡಿ ಸಣ್ಣ ಸಣ್ಣಾಗಿ ಉಂಡೆ ಮಾಡಿರ್ತೇನೆ. ನಿಮಗೆ ಯಾವ ಥರ ಶೇಪ್ ಬೇಕು ಆ ಥರ ಶೇಪ್ ಮಾಡಿ ಕೊಟ್ಟರೆ ಆಯಿತು. ನಿಮಗೆ ಈಗ ಶಾಪಲ್ಲಿ ಸಿಗುತ್ತೆ, ಉದ್ದ ಶೇಪಲ್ಲಿ ಸಿಗುತ್ತೆ, ರೌಂಡ್ ಶೇಪಲ್ಲಿ ಸಿಗುತ್ತೆ, ಅಥವಾ ಪಿಜ್ಜಾ ಬ್ರೆಡ್ ಮಾಡೋದು ಮಾಡಬೇಕು, ಯಾವ ಥರ ನಿಮಗೆ ಶೇಪ್ ಬರುತ್ತೆ ಆ ಥರ. ನಾನು ನೋಡಿ ಒಂದು ಪ್ಲೇಟಲ್ಲಿ ಈ ಥರ ನೋಡಿ ಓವನ್ನಲ್ಲಿ ಮಾಡಿದರೆ ತುಂಬ ಬೆಸ್ಟ್ ಅಂತ ಅನಿಸುತ್ತೆ. ಬಟ್ ನನ್ನ ಹತ್ರ ಓವನ್ ಇಲ್ಲ. ಸೊ ಓವನ್ ಇಲ್ಲದವರು ನಾನು ಯಾವ ಥರ ಮನೆಯಲ್ಲಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಫಸ್ಟ್ ನೋಡ್ತಾ ಇದ್ದೀರಲ್ಲ, ನಾನು ಎಲ್ಲವನ್ನು ಪ್ಲೇಟಲ್ಲಿ ಇಡ್ತೇನೆ. ಅದಕ್ಕೆ ಸ್ವಲ್ಪ ಪ್ಲೇಟಿಗೆ ಎಣ್ಣೆ ಹಚ್ಕೊಳ್ಬೇಕು. ಆಮೇಲೆ ಎಲ್ಲ ಚಿಕ್ಕ ಚಿಕ್ಕ ಬಾಲ್ ಮಾಡಿ ಈ ಥರ ತುಂಬ ಚಿಕ್ಕ ಬಾಲ್ ಮಾಡಿ, ಯಾಕಂದರೆ ಅದು ಪುನಃ ದಪ್ಪ ಆಗುತ್ತೆ. ಮತ್ತೆ ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಈ ಥರ ಪ್ಲೇಟನ್ನು ಮುಚ್ಚಿಡ್ತೇನೆ ನಾನು.
ಅದು ಟ್ವೆಂಟಿ ಫೈವ್ ಮಿನಿಟ್ಸ್ ಆದ ನಂತರ ನಾನು ಒಂದು ಕ ಪೊಡಿ ಉಪ್ಪು ಹಾಕಿ ಒಂದು ತ ಒಂದು ಪಾತ್ರೆಗೆ ಆಮೇಲೆ ಒಂದು ಸ್ಟ್ಯಾಂಡ್ ಇಟ್ಟು ಬಿಡ್ತೇನೆ. ಇದು ಬಿಸಿ ಆಗಲಿ. ಈ ಪೊಡಿ ಉಪ್ಪನ್ನು ತೆಗೆದು ಇಟ್ಟು ಬಿಡಿ, ನೆಕ್ಸ್ಟ್ ಟೈಮ್ ಬೇಕಾಗುತ್ತೆ, ಬಿಸಾಡಬೇಡಿ. ನೋಡಿ, ಈಗ ಸ್ವಲ್ಪ ದಪ್ಪ ಆಗಿದೆ, ನೋಡ್ತಾ ಇದ್ದೀರಲ್ವ. ಈ ಟೈಮಲ್ಲಿ ನಾನು ಸ್ವಲ್ಪ ಇದಕ್ಕೆ ಹಾಲು ಹಚ್ತಾ ಇದ್ದೇನೆ. ಬಿಸಿಯಾದ ಚಪ್ಪೆ ಹಾಲು, ಕೋಲ್ಡ್ ಹಾಲೂ ಆಗುತ್ತೆ. ಮಿಲ್ಕ್ ತುಂಬ ಒಳ್ಳೆಯಿಂದ ಹಚ್ಚಿ, ಯಾಕಂದರೆ ನಿಮ್ಮ ಕೆಳಗಡೆ ಬೇಯ್ತಾ ಬರುವಾಗ ಮೇಲೇನೂ ಬೆಂದಿರುತ್ತದೆ, ಆಗ ಪರ್ಫೆಕ್ಟಾಗಿ ಬರುತ್ತೆ. ಅಂದರೆ ಕೆಳಗಡೆ ಅಂದರೆ ಇದಾಗೋದಿಲ್ಲ, ಕಪ್ಪಾಗುತ್ತೆ ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ನೋಡಿ ಈ ಥರ ಎಲ್ಲನೂ ನಾನು ತುಂಬ ಒಳ್ಳೆಯಿಂದ ಹಚ್ಚಿದೆ. ನೀವು ಯಾವ ಶೇಪ್ ಬೇಕಾದರೂ ಕೊಡ್ಬೋದು. ನನಗೆ ಈ ಥರ ರೌಂಡ್ ಶೇಪ್ ಇಷ್ಟ ಆಯಿತು, ಸೊ ನಾನು ಈ ಥರದ ಶೇಪ್ ಕೊಟ್ಟಿದ್ದೇನೆ. ನೀವು ಯಾವ ಥರ ಶೇಪ್ ಇಡ್ತೀರಾ ಆ ಶೇಪ್. ನೋಡಿ, ಈ ಥರ ಮುಚ್ಚಿಟ್ಟಿದ್ರೆ ಆಯಿತು. ಒಂದು ಇಪ್ಪತ್ತು ನಿಮಿಷ ಬಿಟ್ಟು ನಾನು ನಿಮಗೆ ತೆಗೆದು ತೋರಿಸ್ತಾ ಇದ್ದೇನೆ. ಆಮೇಲೆ ನಾನು ಅದಕ್ಕೆ ಬೆಣ್ಣೆ ಹಚ್ತಾ ಇದ್ದೇನೆ. ಫುಲ್ಲು ಬೆಣ್ಣೆ ಹಚ್ಕೊಳ್ಳಿ, ಒಳ್ಳೆಯಿಂದ ಬೆಣ್ಣೆ ಹಚ್ತಾ ಇದ್ದೇನೆ. ಪುನಃ ನಾನು ಅದೇ ಥರ ಪಾತ್ರೆಯಲ್ಲಿ ಇಡ್ತೇನೆ ಬಿಸಿ ಆಗಲಿಕ್ಕೆ. ಬೆಣ್ಣೆ ಹಚ್ಚಿ ಪುನಃ ಅದೇ ಥರ ಬಿಸಿ ಮಾಡ್ತೇನೆ. ಮತ್ತೆ ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಇದಾಗಿದೆ, ಆದರೆ ಬ್ರೌನ್ ಕಲರ್ ಬರಲ್ಲ ಮೇಲ್ಗಡೆ, ಯಾಕಂದರೆ ನಮ್ಮ ಅಂಗಡಿಯಲ್ಲಿ ಸಿಗುವ ಥರ ಕಲರ್ ಬರಲ್ಲ. ಇದು ನಾನು ಗೋಧಿ ಹಿಟ್ಟಲ್ಲಿ ಮಾಡಿದೆ, ಅದು ಅವರು ಓವನಲ್ಲಿ ಮಾಡ್ತಾರೆ. ಹಾಗಾಗಿ ಪುನಃ ನಾನು ಬೆಣ್ಣೆ ಹಚ್ಚಿ ಪುನಃ ಅದೇ ಥರ ಗ್ಯಾಸಲ್ಲಿ ಇಡ್ತೇನೆ. ಅಂತೂ ಇಂತೂ ಒಂದು ಅರ್ಧ ಗಂಟೆ ಗ್ಯಾಸಲ್ಲಿ ಇಡ್ತೇನೆ. ಸ್ಲೋ ಗ್ಯಾಸಲ್ಲಿ ಇಡಿ, ಫಾಸ್ಟ್ ಇಡಬೇಡಿ ಗ್ಯಾಸ್. ನೋಡಿ, ಪುನಃ ನಾನು ಬೆಣ್ಣೆ ಹಚ್ಚಿ ಪುನಃ ಅದೇ ಥರ ಇಡ್ತೇನೆ. ಈ ಥರ ಎಲ್ಲ ಹಾಕಬೇಕಂತ ಇಲ್ಲ, ಪದೇ ಪದೇ ಬೆಣ್ಣೆ ಹಚ್ಚಬೇಕಂತ ಇಲ್ಲ, ಬಟ್ ನಮ್ಮ ಮಕ್ಕಳಿಗೆ ಕೊಡೋದಲ್ವ, ಸ್ವಲ್ಪ ಟೇಸ್ಟಾಗಿ ಮಾಡಿಕೊಟ್ರೆ ಒಳ್ಳೆ. ಇದು ನೋಡಿ, ಚಂಡಿ ಒಂದು ಬಟ್ಟೆಯಲ್ಲಿ ನಾನು ಇಡ್ತೇನೆ, ಯಾಕಂದರೆ ಸ್ಮೂತ್ ಆಗುತ್ತೆ ಬಿಸಿ ಬಿಸಿ ಇರುವಾಗ. ಒಂದು ಹತ್ತು ನಿಮಿಷ ಆಮೇಲೆ ತೆಗೆದು ಪುನಃ ನಾನು ಅದಕ್ಕೆ ಏನು ಮಾಡ್ತೇನೆ ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಬೆಣ್ಣೆಯನ್ನು ಮಿಕ್ಸ್ ಮಾಡಿ ಹಚ್ತಾ ಇದ್ದೇನೆ. ಆ ಥರ ಹಚ್ಚಿ ಪುನಃ ನಾನು ಬಿಸಿ ಮಾಡಲಿಕ್ಕೆ ಇಡ್ತೇನೆ. ಈ ಚಪ್ಪೆ ಬಟ್ಟೆ ಹಾಕುವುದರಿಂದ ನಮ್ಮ ಬ್ರೆಡ್ ಪಾವು ತುಂಬ ಸ್ಮೂತಾಗಿರುತ್ತೆ. ಸೊ ಹಾಗೆ ಆಗಿ ನೋಡಿ, ಪುನಃ ನಾನು ಸ್ವಲ್ಪ ಬಿಸಿ ಮಾಡಲಿಕ್ಕೆ ಇಡ್ತೇನೆ. ನಿಮಗೆ ನೋಡಿ, ನಾನು ಪಾವು ಬ್ರೆಡ್ ಏನು ಬೇಕಾದರೂ ಇದಕ್ಕೆ ಹೆಸರು ಇಡ್ಬೋದು, ನಿಮ್ಮ ಇಷ್ಟ. ಇದಕ್ಕೆ ನೀವು ಚಿಕನ್, ಮಟನ್, ಮೀನ್ಸ್ ಅವ್ರು ಯಾವುದ್ರಲ್ಲಿಯೂ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ತಿನ್ನಿರ್ಬೋದಲ್ಲ, ನಾನು ಟೇಸ್ಟೇ ಬರುತ್ತೆ. ತುಂಬ ಸ್ಮೂತಾಗಿದೆ ನೋಡಿ. ನಮಗೆ ಹಿಂದೆ ತಿರುಗಿ ತೋರಿಸ್ತೇನೆ ನೋಡಿ, ಈ ಥರ ಇರುತ್ತೆ. ತುಂಬ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಮಾಡಿ ಒಂದು ದಿವಸ ಕೊಡಿರಿ, ನಿಮಗೆ ಗೊತ್ತಾಗುತ್ತೆ, ನೀವು ಸಹ ತಿನ್ನಿರಿ. ನೋಡಿ, ಹೊರಗಡೆಯಿಂದ ಬ್ರೆಡ್ ಅಂತ ಹೇಳ್ಬೋದು, ನಾನ್ ಅಂತ ಹೇಳ್ಬೋದು, ಪಾವು ಅಂತ ಹೇಳ್ಬೋದು, ಏನು ಬೇಕಾದರೆ ಹೇಳ್ಬೋದು. ತುಂಬ ಸ್ಮೂತಾಗಿದೆ, ತುಂಬ ಟೇಸ್ಟಿಯಾಗಿದೆ. ಒಂದು ಸತಿ ಈ ಥರ ಟ್ರೈ ಮಾಡಿರಿ, ಮನೆಯಲ್ಲೇ ಮಾಡಿಕೊಡಿರಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ.